Panchamasali ಸಮುದಾಯದ ಮುಖಂಡರು ಹಾಗೂ ಬಿಜೆಪಿಯ ಹಿರಿಯ ನಾಯಕರಾದಂಥ Arvind Bellad ಅವರ ಜೊತೆಲಿದ್ದೇನೆ. ಸರ್, ಈಗ ಏನೇನು ನಡೀತಾ ಇದೆ ರೂಪುರೇಷೆ ಎಲ್ಲವನ್ನ ನೋಡ್ಕೊಂಡ್ ಬಂದಿದ್ದೀವಿ. ಸರ್ಕಾರ ನೇರವಾಗಿ ಪೊಲೀಸರನ್ನ ಬಳಸ್ಕೊಂಡು ಪಂಚಮಸಾಲಿ ಹೋರಾಟಗಾರರನ್ನ ಹತ್ತಿಕ್ಕುವ ಪ್ರಯತ್ನ ಮಾಡ್ತಿದೆ ಅನ್ನೋದು ನೀವು ನೋಡಿದ್ದೀರಿ. ಮುಂದೆ ಯಾವ ರೀತಿ ನಿಮ್ಮ ಹೋರಾಟ ಮುಂದುವರಿಸ್ತೀರಿ?
ಈ ಹೋರಾಟ ಇವತ್ತು ನಾವು ಅಂಬೇಡ್ಕರ್ ಪುತ್ಥಳಿ ಮುಂದೆ, ಯಾಕಂದ್ರೆ ನಾವು ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಮೂಲಕ ಸಮಾಜಕ್ಕೆ ಮರಾಠ ಸಮಾಜ, ಒಕ್ಕಲಿಗರು, ರೆಡ್ಡಿ, ಲಿಂಗಾಯತ, ವೀರಶೈವ ಲಿಂಗಾಯತ, ಪಂಚಮಸಾಲಿ ಎಲ್ಲ ಸಮಾಜಗಳಿಗೆ ಏನು ನ್ಯಾಯ ಸಿಗಬೇಕಾಯಿತು, ಆ ನ್ಯಾಯಯುತ ಬೇಡಿಕೆಯನ್ನು ಕೇಳಿ ನಾವು ಒಂದು ಸಭೆಯನ್ನು ಮಾಡಿದ್ವಿ. ಸಭೆಗೆ ಬಂದಂಥ ನಮ್ಮೆಲ್ಲರ ಮೇಲೆ ಅವರು ಲಾಠಿ ಚಾರ್ಜನ್ನು ಮಾಡುವಂಥ ಕೆಲಸ ಮಾಡಿದರು. ಅದಕ್ಕೆ ನಾವೊಂದು ಇವತ್ತು ಅಂಬೇಡ್ಕರ್ ಪುತ್ಥಳಿ ಮುಂದೆ ಎಲ್ಲ MLAಗಳು ಕುತ್ಕೊಂಡು ಒಂದು ಹೋರಾಟವನ್ನು ಮಾಡ್ತಿದ್ದೇವೆ. ಅದರ ನಂತರ ಸದನದಲ್ಲಿ 0 ಅವರ್ದಲ್ಲಿ ಈ ವಿಷಯವನ್ನು ತೆಗೆದುಕೊಳ್ತೇವೆ.
ಓಕೆ ಸರ್, ಈಗ ಬಿಜೆಪಿ ಸರ್, ಇಲ್ಲಿ ವಿಜಯಾನಂದ ಕಾಶಪ್ಪನವ್ರ ವಿಚಾರಕ್ಕೆ ಬಂದ್ರೆ ಸಮಾಜಕ್ಕಿಂತ ರಾಜಕೀಯನೇ ಮುಖ್ಯ ಅನಿಸ್ತಾ ಇದೆ ಅವರಿಗೆ.
ಅವ್ರು ನೋಡ್ರಿ, ಸಮಾಜದ ಋಣ ತೀರಿಸುವಂಥ ಜವಾಬ್ದಾರಿ ಅವ್ರಿಗೈತಿ. ಇವತ್ತು ಅದನ್ನು ಅವ್ರು ಮರೆತು ಕೇವಲ ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರ ಅನ್ನುವಂಥ ಪ್ರಾಧಿಕಾರಕ್ಕೆ ಇವ್ರನ್ನ ಅಧ್ಯಕ್ಷ ಮಾಡಿದಾರ ಅನ್ನುವಂಥ ಏಕೈಕ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳ ಬಾಲ ಬಡಿಯುವಂಥ ಕೆಲಸ ಏನು ಮಾಡ್ತಿದ್ದಾರಲ್ಲ, ಅದು ಅವ್ರಿಗೆ ಶೋಭೆ ತರೋದಿಲ್ಲ, ಜನ ಅವ್ರನ್ನ ಮೆಚ್ಚೋದಿಲ್ಲ.
ಸಮುದಾಯದ ಜನರು ವಿಚಾರವಾಗಿ ನೋಡೋದಾದ್ರೆ ಏನ್ ಹೇಳ್ತಾರೆ ಸರ್ ವಿಜಯಾನಂದ ಕಾಶಪ್ಪನವರ ನಡುವೆ ವಿಚಾರವಾಗಿ? ನೀವು ಕೇಳಿರ್ತೀರಿ.
ಅವ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೋಬೇಡ್ರಿ. ಅವ್ರೇ ಬಣ್ಣ ಏನಂತ ಇವತ್ತು ಜನರಿಗೆ ಗೊತ್ತಾಗೈತೆ.
ಕೊನೆಗೆ ಸರ್, ಇವತ್ತು ಹೌಸ್ನಲ್ಲಿ ಏನೇನು ಆಗ್ಬೋದು ಸರ್? ಒಂದು ವೇಳೆ ಈ ಒಂದು ಮಾತನ್ನು ತೆಗಿತೀನಿ ಅಂತ ಹೇಳಿದಿರಿ, ಅದಾದ ನಂತರ ಅಲ್ಲಿ ಏನೇನು ಆಗ್ಬೋದು?
ಇವತ್ತು ನೋಡ್ರಿ, 0 ಅವರ್ದಲ್ಲಿ ಅದನ್ನು ಅವ್ರಿಗೆ ನಾವು ಸಬ್ಜೆಕ್ಟ್ ಕೊಟ್ಟಿದ್ದೇವೆ. ಅದನ್ನು ಡಿಸ್ಕಷನ್ನಿಗೆ ಅವ್ರು ಕೊಡಬೇಕು ಇದ್ರ ಬಗ್ಗೆ. ಯಾಕಂದರೆ ಇಡೀ ರಾಜ್ಯನ ಬೆಚ್ಚ ಬಿರುವಂಗೆ ಈ ರೀತಿ ಲಾಠಿ ಚಾರ್ಜು, ತಲೆ ಹೊಡೆಯುವಂಥ ಕೆಲಸ, ಸಮಾಜದ ಲಿಂಗಾಯತ ಸಮಾಜದ ವೀರಶೈವ ಸಮಾಜದ ಮೇಲೆ ಹಲ್ಲೆ ಮಾಡುವಂಥ ಕೆಲಸ, ರಕ್ತ ಬರುವಂಗೆ ಹೊಡೆದಿದ್ದಾರೆ ಲಾಠಿ ತೊಗೊಂಡು.
ರಕ್ತ ಬರಂಗ್ ಹೊಡೆದಿದ್ದಾರೆ.
ಅದಕ್ಕೆ ಉತ್ತರ ಕೊಡಬೇಕಾಕೈತಿ ಸರ್ಕಾರ. ಅದು ಸರ್ಕಾರದ ನಿಲುವು ಏನೈತಿ ರಿಸರ್ವೇಷನ್ ಬಗ್ಗೆ ಅದನ್ನು ಹೇಳಬೇಕಾಗ್ತೈತಿ. ಅದನ್ನು ನಾವು ಒತ್ತಾಯ ಮಾಡ್ತೇವೆ ಅದ್ರ ಬಗ್ಗೆ ಡಿಸ್ಕಷನ್ನಿಗೆ.
ಪಂಚಮಸಾಲಿ ಸಮುದಾಯದ ಮುಖಂಡರು ಹಾಗೂ ಬಿಜೆಪಿಯ ಹಿರಿಯ ನಾಯಕರಾದಂಥ Arvind Bellad ಅವರ ಜೊತೆಲಿದ್ದೇನೆ. ಸರ್, ಈಗ ಏನೇನು ನಡೀತಾ ಇದೆ ರೂಪುರೇಷೆ ಎಲ್ಲವನ್ನ ನೋಡ್ಕೊಂಡ್ ಬಂದಿದ್ದೀವಿ. ಸರ್ಕಾರ ನೇರವಾಗಿ ಪೊಲೀಸರನ್ನ ಬಳಸ್ಕೊಂಡು ಪಂಚಮಸಾಲಿ ಹೋರಾಟಗಾರರನ್ನ ಹತ್ತಿಕ್ಕುವ ಪ್ರಯತ್ನ ಮಾಡ್ತಿದೆ ಅನ್ನೋದು ನೀವು ನೋಡಿದ್ದೀರಿ. ಮುಂದೆ ಯಾವ ರೀತಿ ನಿಮ್ಮ ಹೋರಾಟ ಮುಂದುವರಿಸ್ತೀರಿ?
ಈ ಹೋರಾಟ ಇವತ್ತು ನಾವು ಅಂಬೇಡ್ಕರ್ ಪುತ್ಥಳಿ ಮುಂದೆ, ಯಾಕಂದ್ರೆ ನಾವು ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಮೂಲಕ ಸಮಾಜಕ್ಕೆ ಮರಾಠ ಸಮಾಜ, ಒಕ್ಕಲಿಗರು, ರೆಡ್ಡಿ, ಲಿಂಗಾಯತ, ವೀರಶೈವ ಲಿಂಗಾಯತ, ಪಂಚಮಸಾಲಿ ಎಲ್ಲ ಸಮಾಜಗಳಿಗೆ ಏನು ನ್ಯಾಯ ಸಿಗಬೇಕಾಯಿತು, ಆ ನ್ಯಾಯಯುತ ಬೇಡಿಕೆಯನ್ನು ಕೇಳಿ ನಾವು ಒಂದು ಸಭೆಯನ್ನು ಮಾಡಿದ್ವಿ. ಸಭೆಗೆ ಬಂದಂಥ ನಮ್ಮೆಲ್ಲರ ಮೇಲೆ ಅವರು ಲಾಠಿ ಚಾರ್ಜನ್ನು ಮಾಡುವಂಥ ಕೆಲಸ ಮಾಡಿದರು. ಅದಕ್ಕೆ ನಾವೊಂದು ಇವತ್ತು ಅಂಬೇಡ್ಕರ್ ಪುತ್ಥಳಿ ಮುಂದೆ ಎಲ್ಲ MLAಗಳು ಕುತ್ಕೊಂಡು ಒಂದು ಹೋರಾಟವನ್ನು ಮಾಡ್ತಿದ್ದೇವೆ. ಅದರ ನಂತರ ಸದನದಲ್ಲಿ 0 ಅವರ್ದಲ್ಲಿ ಈ ವಿಷಯವನ್ನು ತೆಗೆದುಕೊಳ್ತೇವೆ.
ಓಕೆ ಸರ್, ಈಗ ಬಿಜೆಪಿ ಸರ್, ಇಲ್ಲಿ ವಿಜಯಾನಂದ ಕಾಶಪ್ಪನವ್ರ ವಿಚಾರಕ್ಕೆ ಬಂದ್ರೆ ಸಮಾಜಕ್ಕಿಂತ ರಾಜಕೀಯನೇ ಮುಖ್ಯ ಅನಿಸ್ತಾ ಇದೆ ಅವರಿಗೆ.
ಅವ್ರು ನೋಡ್ರಿ, ಸಮಾಜದ ಋಣ ತೀರಿಸುವಂಥ ಜವಾಬ್ದಾರಿ ಅವ್ರಿಗೈತಿ. ಇವತ್ತು ಅದನ್ನು ಅವ್ರು ಮರೆತು ಕೇವಲ ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರ ಅನ್ನುವಂಥ ಪ್ರಾಧಿಕಾರಕ್ಕೆ ಇವ್ರನ್ನ ಅಧ್ಯಕ್ಷ ಮಾಡಿದಾರ ಅನ್ನುವಂಥ ಏಕೈಕ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳ ಬಾಲ ಬಡಿಯುವಂಥ ಕೆಲಸ ಏನು ಮಾಡ್ತಿದ್ದಾರಲ್ಲ, ಅದು ಅವ್ರಿಗೆ ಶೋಭೆ ತರೋದಿಲ್ಲ, ಜನ ಅವ್ರನ್ನ ಮೆಚ್ಚೋದಿಲ್ಲ.
ಸಮುದಾಯದ ಜನರು ವಿಚಾರವಾಗಿ ನೋಡೋದಾದ್ರೆ ಏನ್ ಹೇಳ್ತಾರೆ ಸರ್ ವಿಜಯಾನಂದ ಕಾಶಪ್ಪನವರ ನಡುವೆ ವಿಚಾರವಾಗಿ? ನೀವು ಕೇಳಿರ್ತೀರಿ.
ಅವ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೋಬೇಡ್ರಿ. ಅವ್ರೇ ಬಣ್ಣ ಏನಂತ ಇವತ್ತು ಜನರಿಗೆ ಗೊತ್ತಾಗೈತೆ.
ಕೊನೆಗೆ ಸರ್, ಇವತ್ತು ಹೌಸ್ನಲ್ಲಿ ಏನೇನು ಆಗ್ಬೋದು ಸರ್? ಒಂದು ವೇಳೆ ಈ ಒಂದು ಮಾತನ್ನು ತೆಗಿತೀನಿ ಅಂತ ಹೇಳಿದಿರಿ, ಅದಾದ ನಂತರ ಅಲ್ಲಿ ಏನೇನು ಆಗ್ಬೋದು?
ಇವತ್ತು ನೋಡ್ರಿ, ಜೀರೋ ಅವರ್ದಲ್ಲಿ ಅದನ್ನು ಅವ್ರಿಗೆ ನಾವು ಸಬ್ಜೆಕ್ಟ್ ಕೊಟ್ಟಿದ್ದೇವೆ. ಅದನ್ನು ಡಿಸ್ಕಷನ್ನಿಗೆ ಅವ್ರು ಕೊಡಬೇಕು ಇದ್ರ ಬಗ್ಗೆ. ಯಾಕಂದರೆ ಇಡೀ ರಾಜ್ಯನ ಬೆಚ್ಚ ಬಿರುವಂಗೆ ಈ ರೀತಿ ಲಾಠಿ ಚಾರ್ಜು, ತಲೆ ಹೊಡೆಯುವಂಥ ಕೆಲಸ, ಸಮಾಜದ ಲಿಂಗಾಯತ ಸಮಾಜದ ವೀರಶೈವ ಸಮಾಜದ ಮೇಲೆ ಹಲ್ಲೆ ಮಾಡುವಂಥ ಕೆಲಸ, ರಕ್ತ ಬರುವಂಗೆ ಹೊಡೆದಿದ್ದಾರೆ ಲಾಠಿ ತೊಗೊಂಡು.
ರಕ್ತ ಬರಂಗ್ ಹೊಡೆದಿದ್ದಾರೆ.
ಅದಕ್ಕೆ ಉತ್ತರ ಕೊಡಬೇಕಾಕೈತಿ ಸರ್ಕಾರ. ಅದು ಸರ್ಕಾರದ ನಿಲುವು ಏನೈತಿ ರಿಸರ್ವೇಷನ್ ಬಗ್ಗೆ ಅದನ್ನು ಹೇಳಬೇಕಾಗ್ತೈತಿ. ಅದನ್ನು ನಾವು ಒತ್ತಾಯ ಮಾಡ್ತೇವೆ ಅದ್ರ ಬಗ್ಗೆ ಡಿಸ್ಕಷನ್ನಿಗೆ.
ಪಂಚಮಸಾಲಿ ಸಮುದಾಯದ ಮುಖಂಡರು ಹಾಗೂ ಬಿಜೆಪಿಯ ಹಿರಿಯ ನಾಯಕರಾದಂಥ Arvind Bellad ಅವರ ಜೊತೆಲಿದ್ದೇನೆ. ಸರ್, ಈಗ ಏನೇನು ನಡೀತಾ ಇದೆ ರೂಪುರೇಷೆ ಎಲ್ಲವನ್ನ ನೋಡ್ಕೊಂಡ್ ಬಂದಿದ್ದೀವಿ. ಸರ್ಕಾರ ನೇರವಾಗಿ ಪೊಲೀಸರನ್ನ ಬಳಸ್ಕೊಂಡು ಪಂಚಮಸಾಲಿ ಹೋರಾಟಗಾರರನ್ನ ಹತ್ತಿಕ್ಕುವ ಪ್ರಯತ್ನ ಮಾಡ್ತಿದೆ ಅನ್ನೋದು ನೀವು ನೋಡಿದ್ದೀರಿ. ಮುಂದೆ ಯಾವ ರೀತಿ ನಿಮ್ಮ ಹೋರಾಟ ಮುಂದುವರಿಸ್ತೀರಿ?
ಈ ಹೋರಾಟ ಇವತ್ತು ನಾವು ಅಂಬೇಡ್ಕರ್ ಪುತ್ಥಳಿ ಮುಂದೆ, ಯಾಕಂದ್ರೆ ನಾವು ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಮೂಲಕ ಸಮಾಜಕ್ಕೆ ಮರಾಠ ಸಮಾಜ, ಒಕ್ಕಲಿಗರು, ರೆಡ್ಡಿ, ಲಿಂಗಾಯತ, ವೀರಶೈವ ಲಿಂಗಾಯತ, ಪಂಚಮಸಾಲಿ ಎಲ್ಲ ಸಮಾಜಗಳಿಗೆ ಏನು ನ್ಯಾಯ ಸಿಗಬೇಕಾಯಿತು, ಆ ನ್ಯಾಯಯುತ ಬೇಡಿಕೆಯನ್ನು ಕೇಳಿ ನಾವು ಒಂದು ಸಭೆಯನ್ನು ಮಾಡಿದ್ವಿ. ಸಭೆಗೆ ಬಂದಂಥ ನಮ್ಮೆಲ್ಲರ ಮೇಲೆ ಅವರು ಲಾಠಿ ಚಾರ್ಜನ್ನು ಮಾಡುವಂಥ ಕೆಲಸ ಮಾಡಿದರು. ಅದಕ್ಕೆ ನಾವೊಂದು ಇವತ್ತು ಅಂಬೇಡ್ಕರ್ ಪುತ್ಥಳಿ ಮುಂದೆ ಎಲ್ಲ MLAಗಳು ಕೂತ್ಕೊಂಡು ಒಂದು ಹೋರಾಟವನ್ನು ಮಾಡ್ತಿದ್ದೇವೆ. ಅದರ ನಂತರ ಸದನದಲ್ಲಿ 0 ಅವರ್ದಲ್ಲಿ ಈ ವಿಷಯವನ್ನು ತೆಗೆದುಕೊಳ್ತೇವೆ.
ಓಕೆ ಸರ್, ಈಗ ಬಿಜೆಪಿ ಸರ್, ಇಲ್ಲಿ ವಿಜಯಾನಂದ ಕಾಶಪ್ಪನವ್ರ ವಿಚಾರಕ್ಕೆ ಬಂದ್ರೆ ಸಮಾಜಕ್ಕಿಂತ ರಾಜಕೀಯನೇ ಮುಖ್ಯ ಅನಿಸ್ತಾ ಇದೆ ಅವರಿಗೆ.
ಅವ್ರು ನೋಡ್ರಿ, ಸಮಾಜದ ಋಣ ತೀರಿಸುವಂಥ ಜವಾಬ್ದಾರಿ ಅವ್ರಿಗೈತಿ. ಇವತ್ತು ಅದನ್ನು ಅವ್ರು ಮರೆತು ಕೇವಲ ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರ ಅನ್ನುವಂಥ ಪ್ರಾಧಿಕಾರಕ್ಕೆ ಇವ್ರನ್ನ ಅಧ್ಯಕ್ಷ ಮಾಡಿದಾರ ಅನ್ನುವಂಥ ಏಕೈಕ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳ ಬಾಲ ಬಡಿಯುವಂಥ ಕೆಲಸ ಏನು ಮಾಡ್ತಿದ್ದಾರಲ್ಲ, ಅದು ಅವ್ರಿಗೆ ಶೋಭೆ ತರೋದಿಲ್ಲ, ಜನ ಅವ್ರನ್ನ ಮೆಚ್ಚೋದಿಲ್ಲ.
ಸಮುದಾಯದ ಜನರು ವಿಚಾರವಾಗಿ ನೋಡೋದಾದ್ರೆ ಏನ್ ಹೇಳ್ತಾರೆ ಸರ್ ವಿಜಯಾನಂದ ಕಾಶಪ್ಪನವರ ನಡುವೆ ವಿಚಾರವಾಗಿ? ನೀವು ಕೇಳಿರ್ತೀರಿ.
ಅವ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೋಬೇಡ್ರಿ. ಅವ್ರೇ ಬಣ್ಣ ಏನಂತ ಇವತ್ತು ಜನರಿಗೆ ಗೊತ್ತಾಗೈತೆ.
ಕೊನೆಗೆ ಸರ್, ಇವತ್ತು ಹೌಸ್ನಲ್ಲಿ ಏನೇನು ಆಗ್ಬೋದು ಸರ್? ಒಂದು ವೇಳೆ ಈ ಒಂದು ಮಾತನ್ನು ತೆಗಿತೀನಿ ಅಂತ ಹೇಳಿದಿರಿ, ಅದಾದ ನಂತರ ಅಲ್ಲಿ ಏನೇನು ಆಗ್ಬೋದು?
ಇವತ್ತು ನೋಡ್ರಿ, 0 ಅವರ್ದಲ್ಲಿ ಅದನ್ನು ಅವ್ರಿಗೆ ನಾವು ಸಬ್ಜೆಕ್ಟ್ ಕೊಟ್ಟಿದ್ದೇವೆ. ಅದನ್ನು ಡಿಸ್ಕಷನ್ನಿಗೆ ಅವ್ರು ಕೊಡಬೇಕು ಇದ್ರ ಬಗ್ಗೆ. ಯಾಕಂದರೆ ಇಡೀ ರಾಜ್ಯನ ಬೆಚ್ಚ ಬಿರುವಂಗೆ ಈ ರೀತಿ ಲಾಠಿ ಚಾರ್ಜು, ತಲೆ ಹೊಡೆಯುವಂಥ ಕೆಲಸ, ಸಮಾಜದ ಲಿಂಗಾಯತ ಸಮಾಜದ ವೀರಶೈವ ಸಮಾಜದ ಮೇಲೆ ಹಲ್ಲೆ ಮಾಡುವಂಥ ಕೆಲಸ, ರಕ್ತ ಬರುವಂಗೆ ಹೊಡೆದಿದ್ದಾರೆ ಲಾಠಿ ತೊಗೊಂಡು.
ರಕ್ತ ಬರಂಗ್ ಹೊಡೆದಿದ್ದಾರೆ.
ಅದಕ್ಕೆ ಉತ್ತರ ಕೊಡಬೇಕಾಕೈತಿ ಸರ್ಕಾರ. ಅದು ಸರ್ಕಾರದ ನಿಲುವು ಏನೈತಿ ರಿಸರ್ವೇಷನ್ ಬಗ್ಗೆ ಅದನ್ನು ಹೇಳಬೇಕಾಗ್ತೈತಿ. ಅದನ್ನು ನಾವು ಒತ್ತಾಯ ಮಾಡ್ತೇವೆ ಅದ್ರ ಬಗ್ಗೆ ಡಿಸ್ಕಷನ್ನಿಗೆ.
ಪಂಚಮಸಾಲಿ ಸಮುದಾಯದ ಮುಖಂಡರು ಹಾಗೂ ಬಿಜೆಪಿಯ ಹಿರಿಯ ನಾಯಕರಾದಂಥ Arvind Bellad ಅವರ ಜೊತೆಲಿದ್ದೇನೆ. ಸರ್, ಈಗ ಏನೇನು ನಡೀತಾ ಇದೆ ರೂಪುರೇಷೆ ಎಲ್ಲವನ್ನ ನೋಡ್ಕೊಂಡ್ ಬಂದಿದ್ದೀವಿ. ಸರ್ಕಾರ ನೇರವಾಗಿ ಪೊಲೀಸರನ್ನ ಬಳಸ್ಕೊಂಡು ಪಂಚಮಸಾಲಿ ಹೋರಾಟಗಾರರನ್ನ ಹತ್ತಿಕ್ಕುವ ಪ್ರಯತ್ನ ಮಾಡ್ತಿದೆ ಅನ್ನೋದು ನೀವು ನೋಡಿದ್ದೀರಿ. ಮುಂದೆ ಯಾವ ರೀತಿ ನಿಮ್ಮ ಹೋರಾಟ ಮುಂದುವರಿಸ್ತೀರಿ?
ಈ ಹೋರಾಟ ಇವತ್ತು ನಾವು ಅಂಬೇಡ್ಕರ್ ಪುತ್ಥಳಿ ಮುಂದೆ, ಯಾಕಂದ್ರೆ ನಾವು ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಮೂಲಕ ಸಮಾಜಕ್ಕೆ ಮರಾಠ ಸಮಾಜ, ಒಕ್ಕಲಿಗರು, ರೆಡ್ಡಿ, ಲಿಂಗಾಯತ, ವೀರಶೈವ ಲಿಂಗಾಯತ, ಪಂಚಮಸಾಲಿ ಎಲ್ಲ ಸಮಾಜಗಳಿಗೆ ಏನು ನ್ಯಾಯ ಸಿಗಬೇಕಾಯಿತು, ಆ ನ್ಯಾಯಯುತ ಬೇಡಿಕೆಯನ್ನು ಕೇಳಿ ನಾವು ಒಂದು ಸಭೆಯನ್ನು ಮಾಡಿದ್ವಿ. ಸಭೆಗೆ ಬಂದಂಥ ನಮ್ಮೆಲ್ಲರ ಮೇಲೆ ಅವರು ಲಾಠಿ ಚಾರ್ಜನ್ನು ಮಾಡುವಂಥ ಕೆಲಸ ಮಾಡಿದರು. ಅದಕ್ಕೆ ನಾವು ಒಂದು ಇವತ್ತು ಅಂಬೇಡ್ಕರ್ ಪುತ್ಥಳಿ ಮುಂದೆ ಎಲ್ಲ MLAಗಳು ಕೂತ್ಕೊಂಡು ಒಂದು ಹೋರಾಟವನ್ನು ಮಾಡ್ತಿದ್ದೇವೆ. ಅದರ ನಂತರ ಸದನದಲ್ಲಿ 0 ಅವರ್ದಲ್ಲಿ ಈ ವಿಷಯವನ್ನು ತೆಗೆದುಕೊಳ್ತೇವೆ.
ಓಕೆ ಸರ್, ಈಗ ಬಿಜೆಪಿ ಸರ್, ಇಲ್ಲಿ ವಿಜಯಾನಂದ ಕಾಶಪ್ಪನವ್ರ ವಿಚಾರಕ್ಕೆ ಬಂದ್ರೆ ಸಮಾಜಕ್ಕಿಂತ ರಾಜಕೀಯನೇ ಮುಖ್ಯ ಅನಿಸ್ತಾ ಇದೆ ಅವರಿಗೆ.
ಅವ್ರು ನೋಡ್ರಿ, ಸಮಾಜದ ಋಣ ತೀರಿಸುವಂಥ ಜವಾಬ್ದಾರಿ ಅವ್ರಿಗೈತಿ. ಇವತ್ತು ಅದನ್ನು ಅವ್ರು ಮರೆತು ಕೇವಲ ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರ ಅನ್ನುವಂಥ ಪ್ರಾಧಿಕಾರಕ್ಕೆ ಇವ್ರನ್ನ ಅಧ್ಯಕ್ಷ ಮಾಡಿದಾರ ಅನ್ನುವಂಥ ಏಕೈಕ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳ ಬಾಲ ಬಡಿಯುವಂಥ ಕೆಲಸ ಏನು ಮಾಡ್ತಿದ್ದಾರಲ್ಲ, ಅದು ಅವ್ರಿಗೆ ಶೋಭೆ ತರೋದಿಲ್ಲ, ಜನ ಅವ್ರನ್ನ ಮೆಚ್ಚೋದಿಲ್ಲ.
ಸಮುದಾಯದ ಜನರು ವಿಚಾರವಾಗಿ ನೋಡೋದಾದ್ರೆ ಏನ್ ಹೇಳ್ತಾರೆ ಸರ್ ವಿಜಯಾನಂದ ಕಾಶಪ್ಪನವರ ನಡುವೆ ವಿಚಾರವಾಗಿ? ನೀವು ಕೇಳಿರ್ತೀರಿ.
ಅವ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೋಬೇಡ್ರಿ. ಅವ್ರೇ ಬಣ್ಣ ಏನಂತ ಇವತ್ತು ಜನರಿಗೆ ಗೊತ್ತಾಗತ್ತೆ.
ಕೊನೆಗೆ ಸರ್, ಇವತ್ತು ಹೌಸ್ನಲ್ಲಿ ಏನೇನು ಆಗ್ಬೋದು ಸರ್? ಒಂದು ವೇಳೆ ಈ ಒಂದು ಮಾತನ್ನು ತೆಗಿತೀನಿ ಅಂತ ಹೇಳಿದಿರಿ, ಅದಾದ ನಂತರ ಅಲ್ಲಿ ಏನೇನು ಆಗ್ಬೋದು?
ಇವತ್ತು ನೋಡ್ರಿ, 0 ಅವರ್ದಲ್ಲಿ ಅದನ್ನು ಅವ್ರಿಗೆ ನಾವು ಸಬ್ಜೆಕ್ಟ್ ಕೊಟ್ಟಿದ್ದೇವೆ. ಅದನ್ನು ಡಿಸ್ಕಷನ್ನಿಗೆ ಅವ್ರು ಕೊಡಬೇಕು ಇದ್ರ ಬಗ್ಗೆ. ಯಾಕಂದರೆ ಇಡೀ ರಾಜ್ಯನ ಬೆಚ್ಚ ಬೀರುವಂಗೆ ಈ ರೀತಿ ಲಾಠಿ ಚಾರ್ಜು, ತಲೆ ಹೊಡೆಯುವಂಥ ಕೆಲಸ, ಸಮಾಜದ ಲಿಂಗಾಯತ ಸಮಾಜದ ವೀರಶೈವ ಸಮಾಜದ ಮೇಲೆ ಹಲ್ಲೆ ಮಾಡುವಂಥ ಕೆಲಸ, ರಕ್ತ ಬರುವಂಗೆ ಹೊಡೆದಿದ್ದಾರೆ ಲಾಠಿ ತೊಗೊಂಡು.
ರಕ್ತ ಬರಂಗ್ ಹೊಡೆದಿದ್ದಾರೆ.
ಅದಕ್ಕೆ ಉತ್ತರ ಕೊಡಬೇಕಾಕೈತಿ ಸರ್ಕಾರ. ಅದು ಸರ್ಕಾರದ ನಿಲುವು ಏನೈತಿ ರಿಸರ್ವೇಷನ್ ಬಗ್ಗೆ ಅದನ್ನು ಹೇಳಬೇಕಾಗ್ತೈತಿ. ಅದನ್ನು ನಾವು ಒತ್ತಾಯ ಮಾಡ್ತೇವೆ ಅದ್ರ ಬಗ್ಗೆ ಡಿಸ್ಕಷನ್ನಿಗೆ.
ಇಷ್ಟಾಗಿತ್ತು Arvind Bellad ಅವರ ಮಾತು. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ಅಭಿಷೇಕ್ ಬಿವಿ, republic Kannada, Belagavi.